ಈಗಾಗಲೇ ಹರೀಶ್ ಕುಮಾರ್ ಅವರ ಬಗ್ಗೆ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರಿಗೂ ಮತ್ತು ಕಾರ್ಯಕರ್ತರಿಗೂ ಹರೀಶ್ ಕುಮಾರ್ ಯಾರು ಅಂತ ಬಹಳ ಸಂಪೂರ್ಣವಾಗಿ ಗೊತ್ತು. ಬಹುಶಃ ಹೊಸದಾಗಿ ಬಂದ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ ಅಷ್ಟೇ. 1978ರಲ್ಲಿ ಹರೀಶ್ ಕುಮಾರ್ ಅವರ ಜೊತೆ ಅವರು ಯುವ ಕಾಂಗ್ರೆಸ್ಸಲ್ಲಿದ್ದರು. ನಾನು ಅವಾಗ PUCಯನ್ನು ಓದ್ತಾ ಇದ್ದೆ ಕಾರ್ಕಳದಲ್ಲಿ. ಶ್ರೀಮತಿ ಇಂದಿರಾ ಗಾಂಧಿಯವರ ಚುನಾವಣೆಯ ಸಂದರ್ಭದಲ್ಲಿ ಆಗ ಗಂಗಾಧರ್ ಗೌಡರು ಒಬ್ಬ ಯುವ ನಾಯಕರಾಗಿದ್ದರು. ಅವರ ನೇತೃತ್ವದಲ್ಲಿ ನಾನು ಪ್ರಥಮ ಬಾರಿಗೆ ಹರೀಶ್ ಕುಮಾರ್ ಅವರನ್ನು 1978-79ರಲ್ಲಿ ಭೇಟಿಯಾದಂಥ ಸಂದರ್ಭ. ಅಲ್ಲಿಂದ ಇಲ್ಲಿ ತನಕ ಜೊತೆ ಜೊತೆಯಾಗಿ ಕಾಂಗ್ರೆಸ್ ಪಕ್ಷದ ಸಾರ್ವಜನಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಹಲವಾರು ಸಲ ಒಟ್ಟೊಟ್ಟಾಗಿ ನಾವು ಬಂದಂಥವರು. ಅವರನ್ನು ಕಾಂಗ್ರೆಸ್ ಪಕ್ಷ ಗುರುತಿಸಿತು 1989ರಲ್ಲಿ. ನಾನು ಸಹ ಅವರಿಗೆ ಕಾಲ ಅವರ ಕ್ಯಾನ್ವಾಸಿಗೆ ನಾನು ಅವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರಿಗೆ ಟಿಕೆಟ್ ಸಿಕ್ತು ಅಂಥೇಳಿ ಭಾಳ ಸಂತೋಷದಿಂದ ನಾವು ಬಂದು ಕ್ಯಾನ್ವಾಸ್ ಮಾಡ್ತಾಯಿದ್ವಿ. ಅದೇ ಕೊನೆ ಕ್ಷಣದಲ್ಲಿ ಆ ಒಂದು ಅವಕಾಶದಿಂದ ವಂಚಿತರಾದರು. ಬಹುಶಃ ಅವತ್ತೇನಾದರೂ ವಂಚಿತರಾಗದೇ ಇದ್ದಿದ್ದರೆ ಇವತ್ತು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಅತ್ಯಂತ ಒಬ್ಬ ಪ್ರಭಾವಿ ನಾಯಕರಾಗಿ ಬೆಳೀತಾ ಇದ್ರು ಅವರು. ನಂತರ ಅವಾಗ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ ಆಗಿದ್ದರು ಅವರು. ಜಿಲ್ಲಾ ಪಂಚಾಯತಿನ ಪರಿಷತ್ತಿನ ಸದಸ್ಯರು ಸಹ ಆಗಿದ್ದರು. ನಂತರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಮತ್ತೊಮ್ಮೆ ಅವರಿಗೆ ಚುನಾವಣೆಯಲ್ಲಿ ಅವಕಾಶ ಸಿಕ್ತು, ಅಲ್ಪ ಮತದಲ್ಲಿ ಸೋತರು. ಇನ್ನೊಂದು ಸಲ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಇರಬೇಕಾದ್ರೆ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ.
ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಅಧಿಕಾರ ಅನ್ನೋದು ಹಣೆ ಬರಹ, ಅದನ್ನು ಯಾರಿಂದನೂ ಬರೀಲಿಕ್ಕಾಗೋದಿಲ್ಲ ಅಥವಾ ಯಾರಿಂದನೂ ಅದನ್ನು ಅಳಿಸ್ಲಿಕ್ಕೆ ಸಹ ಆಗೋದಿಲ್ಲ. ಅದಕ್ಕೆ ಅವರು ಒಬ್ಬರು ನಿದರ್ಶನ. ನಂತರ ಅವರನ್ನು ನಮ್ಮ ಜಿಲ್ಲಾ ನಾಯಕರುಗಳಾದಂತಹ ರಮಾನಾಥ್ ರೈ ಅವರು, ಅದೇ ರೀತಿ ಅಭಯ್ ಕುಮಾರ್ ಅವರು, ಅಭಯ್ ಕುಮಾರ್ ಅಭಯಣ್ಣನವರು, ಹಲವಾರು ಜನ ಅವ್ರನ್ನ ಗುರುತಿಸಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಅವ್ರನ್ನ ನೇಮಿಸಿದ್ರು. ಯಾವ ಕಮ್ಯುನಿಟಿಗೆ ಸೇರುತ್ತೆ ಅಂತ ಹೇಳಿದ್ರು ಹರೀಶ್ ಕುಮಾರ್ ಅವ್ರಿಗೆ. ನನಗೆ ಅದಕ್ಕೆ ಏನು ಉತ್ತರ ಕೊಡಬೇಕು ಅಂದರೆ, ನಾನು ಹರೀಶ್ ಅವರಿಗೆ ನಾನು ಹೇಳ್ದಾಗ ಹೇಳಿದ್ರು, ಅವರ ಹಿನ್ನೆಲೆ ನಾನು ಹೇಳಿದೆ ಅಂತ ಹೇಳಿದ್ರೆ ಯಾವ ರೀತಿ ಒಂದು ನಾವು ಸಾಮಾಜಿಕ ನ್ಯಾಯವನ್ನು ನೋಡ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನವಾಗಿತ್ತು. ನಂತರ ಜಿಲ್ಲಾ ಅಧ್ಯಕ್ಷರಾಗಿ ಸುಮಾರು 7-8 ವರ್ಷಗಳ ಕಾಲದಿಂದ ದುಡಿತಾ ಇರಬೇಕಾದ್ರೆ ನಾವು ಅವರಿಗೆ ವಿಧಾನ ಪರಿಷತ್ತಿನ ಒಂದು ಶಾಸಕ ಅವಧಿಯನ್ನು ಮತ್ತೊಂದು ಶಾಸಕ ಅವಧಿಗೆ ಮುಂದುವರಿಸಬೇಕು ಅಂತ ಹೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಭೇಟಿ ಮಾಡಿ ನಾವು ಕೇಳ್ಕೊಂಡ್ವಿ. ಆವಾಗ ಅವರೊಂದು ಮಾತು ಹೇಳಿದ್ರು, ನೋಡಪ್ಪ, ಇವತ್ತು ನಾನು ರಾಷ್ಟ್ರ ಮಟ್ಟದ ನಾಯಕನಾಗಿದ್ದೀನಿ, ನೀವು ಯಾವ ರೀತಿ ನಿಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಶಾಸಕರನ್ನಾಗಿ 6 ವರ್ಷದ ಹಿಂದೆ ಮಾಡಿದ್ದೀರಾ, ಅದೇ ರೀತಿ ಇವತ್ತು ನಾನು ನನ್ನ ಜಿಲ್ಲೆಯಲ್ಲಿರುವಂಥ ಒಬ್ಬ ಜಿಲ್ಲಾ ಅಧ್ಯಕ್ಷರನ್ನ ಶಾಸಕನಾಗಿ ಮಾಡಬೇಕಾಗಿದೆ. ಅದರ ದುರಾದೃಷ್ಟ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಮಾಜಿಕ ನ್ಯಾಯವನ್ನು ನಾವು ಪಕ್ಷದಲ್ಲಿ ಬಹಳಷ್ಟು ನೋಡ್ತೀವಿ. ನಾವು ಗುಲ್ಬರ್ಗದಿಂದ ಯಾರನ್ನ ಶಾಸಕನಾಗಿ ಮಾಡಬೇಕು, ಅವರು ಮತ್ತು ಹರೀಶ್ ಕುಮಾರ್ ಅವರು ಒಂದೇ ಜಾತಿಗೆ ಸೇರಿದಂಥವ್ರು, ಹಾಗೆ ಎರಡೆರಡು ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಹರೀಶ್ ಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಚೇರ್ಮನ್ನನ್ನು ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನನಗೆ ಬಿಡು, ಹಾಗಾಗಿ ನಾನು ಅವರನ್ನು ಈ ಸಲ ಶಾಸಕನಾಗಿ ನಾನು ಮುಂದುವರಿಸೋದಿಲ್ಲ ಅಂತ ಹೇಳಿ ಭಾಳ ಸ್ಪಷ್ಟವಾಗಿ ಅವರು ನಮಗೆ ಕೊಟ್ಟಿದ್ರು. ಅದೇ ರೀತಿ ಜಯದೇವ್ ಗುತ್ತೇದಾರ್, ಬಹುಶಃ ಜಯಕುಮಾರ್ ಅವರಿಗೆ ಗೊತ್ತಿರ್ಬೋದು, ಜಯದೇವ್ ಗುತ್ತೇದಾರ್ ಅವರನ್ನ ಗುಲ್ಬರ್ಗದಿಂದ ಜಿಲ್ಲಾ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರ ಶಾಸಕರನ್ನಾಗಿ ಮಾಡಿದ್ರು. ಶಾಸಕ ಅವಧಿ ಮುಗಿದು ಜಿಲ್ಲಾ ಅಧ್ಯಕ್ಷರ ನೇಮಕಾತಿಯ ಸಮಯದಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ರು ಅವರು. ರಾಜೀನಾಮೆಯನ್ನು ಕೊಟ್ಟು ಅವ್ರು ಹೇಳ್ತಾ ಇದ್ರು, ನನಗೆ ಜಿಲ್ಲಾಧ್ಯಕ್ಷ ಸಾಕು, ಒಂದು ಕ್ಷಣದಲ್ಲಿ ನನಗೆ ರಾಜಕೀಯವೇ ಸಾಕಾಗಿದೆ ಅಂತ ಹೇಳಿದ್ರೆ ನಾನು ಮುಂದಿನವರಿಗೆ ನಾನೊಂದು ದಾರಿಯನ್ನು ಮಾಡಿಕೊಡ್ಬೇಕು, ಹಾಗಾಗಿ ಈ ಒಂದು ಅವಧಿಗೆ ನನಗೆ ಸಾಕು ಅನ್ನೋ ಸ್ಥಿತಿಗೆ ಅವರು ಬಂದಿದ್ರು. ಹಾಗೂ ಜಿಲ್ಲಾಧ್ಯಕ್ಷರ ಬದಲಾವಣೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಪ್ರಕ್ರಿಯೆಗಳು ಸಹ ನಡೀತಾ ಇತ್ತು. ಅಚಾನಕ್ಕಾಗಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮನ್ನು ನೋಡ್ಕೊಳ್ತಾ ಇರುವಂಥ ಉಸ್ತುವಾರಿ ನಾಯಕರುಗಳಾದಂಥ ರೋಜಿ ಜಾನ್ ಅವರು, ಅದೇ ರೀತಿ ನಮ್ಮ ರಂದೀಪ್ ಸುರ್ಜೇವಾಲರವರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟರು. ನೋಡು, ನಾವು ಈ ಕರಾವಳಿ ಭಾಗದಲ್ಲಿ ಅಂತ ಹೇಳಿದ್ರೆ ಕರಾವಳಿ ಭಾಗದ ನಾನು ಏನು ಕಾರ್ಯಾಧ್ಯಕ್ಷನಾಗಿದೆ, ನಾವೊಂದು 3-4 ಜನ ಅಧ್ಯಕ್ಷನಾಗಿ ಮಾಡ್ತಾ ಇದ್ದೀವಿ. ನನಗೆ 1:3 ಅಂತ ಹೇಳಿದ್ರೆ ಜಾತಿ ನಮ್ಮ ಎಲ್ಲ ಜಾತಿಗಳನ್ನ ಒಳಗೊಂಡಂಥ ಸುಮಾರು ಒಂದು 10-15 ಹೆಸರುಗಳನ್ನು ನೀನು ಕೊಡಬೇಕು ಅಂತ ಹೇಳಿ ಜವಾಬ್ದಾರಿಯನ್ನು ಕೊಟ್ಟರು. ಯಾವುದಕ್ಕೆ ಏನಂತ ಕೊಟ್ಟಿರಲಿಲ್ಲ, ಬಟ್ ಆದರೂ ನಾನೇನು ಮಾಡಿದೆ, ಹಲವಾರು ನಮ್ಮ ನಾಯಕರುಗಳನ್ನು ಕೇಳಿಕೊಂಡು ನಾನು ಹರೀಶ್ ಕುಮಾರ್ ಅವ್ರ ಹತ್ರ ಕೇಳಿದಾಗ ಹರೀಶ್ ಹೇಳಿದ್ರೆ ಎನ್ನ ಪುದರ್ ಒಂಜಿ ಬಿಡ್ದು ಬಾಕಿ ತಕ್ಕನ ಕೊರಲೆ ಇರು ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಅವರಿಗೆ ನಿರಾಕರಣೆ ಮಾಡಿದ್ರು. ನನಗೆ ಯಾವುದೇ ರಾಜಕೀಯದ ಅಧಿಕಾರ ಬೇಡ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ದುಡಿತೇನೆ ಅಂತ ಹೇಳಿಬಿಟ್ಟು. ಹಾಗಾಗಿ ಅವರು ಒಂದೆರಡು ಮೂರು ಹೆಸರುಗಳನ್ನು ಸೂಚಿಸಿದರು. ನಾವೆಲ್ಲ ಹೆಸರುಗಳನ್ನು ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಮೂರು ಮೂರು ಹೆಸರುಗಳನ್ನು, ಇವತ್ತು ಯಾರ ಹೆಸರನ್ನ ಹೇಳಲಿಕ್ಕೆ ಬಯಸೋದಿಲ್ಲ, ಯಾಕೆಂದರೆ I don't want to be in controversy. ಅವರೆಲ್ಲ ಹೆಸರುಗಳನ್ನು ಎಲ್ಲ ನಾವು ಪಡ್ಕೊಂಡು ನಾವು ನಮ್ಮ ರೋಜಿ ಜಾನ್ ಹತ್ರ ನಾನು ಡಿಸ್ಕಸ್ ಮಾಡಬೇಕಾದ್ರೆ ರೋಜಿ ಜಾನ್ ನನ್ನ ಹತ್ರ ಕೇಳಿದ್ರು, ಕ್ಯಾ ಯಾರ್ ಉದರ್ ಹರೀಶ್ ಕುಮಾರ್ ಕಾ ನಾಮ್ ದೇಖ್ ನಹಿ ಅಂತ ಹೇಳಿದ್ರು. ನಾನು ಹೇಳಿದೆ, no no sir, he immediately he clearly told he don't want to, he retired. ओ यार वो रिटायर्ड कर सकता है, बट हम लोग को उसको तो इतना साल से काम किया, he is working last 45 years, that's our duty to identify and rectify and to give to the any position him. Now sir, left for you, because I am the postman. Whatever the people says, whatever the leader says, I will come and communicate to you. I am not taking anything. ಆಮೇಲೆ ಅದನ್ನು ರಂದೀಪ್ ಸುರ್ಜೇವಾಲ ಅವ್ರ ಹತ್ರ ಮಾತಾಡಿದ್ರು. ಕೊನೆಗೆ ಯಾಕೆಂತ ಹೇಳಿದ್ರೆ ಇಂತಹ ಈಗಾಗಲೇ ಹೇಳ್ತಾ ಇದ್ರು, ಪ್ರಥಮ ಬಾರಿಗೆ ನಾವು ಈ KPTSL ಮತ್ತು MS ಕಮ್ಮಿಗೆ ಮಾಡ್ತಾ ಇದ್ದೀವಿ ಅಂತೇಳಿ. ಇದಕ್ಕಿಂತ ಮುಂಚೆ ಒಂದು ಗುಲ್ಬರ್ಗ, ನಮ್ಮ ಹುಬ್ಳಿ ಧಾರವಾಡದಲ್ಲಿ ಒಬ್ಬರನ್ನ ಖಾದ್ರಿ ಅವರನ್ನು ಮಾಡಿದ್ವಿ. ನೆಕ್ಸ್ಟ್ ನಾವು ರಮೇಶ್ ಮಂಡಗಡ್ಡಿ ಅವರನ್ನು ಜಸ್ಟ್ ಇದಕ್ಕೆ ಮಾಡಿದ್ವಿ, ಎರಡು ಜನ. ಇದಕ್ಕೆ ನಮಗೆ ಮಾಡ್ತಾರೆ ಅನ್ನೋದು ಅಲ್ಲ, ಇದಕ್ಕೆ ಚೇರ್ಮನ್ ಮಾಡ್ತಾರೆ ಅನ್ನೋದು ಸಹ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಯಾರೋ ಹೇಳ್ತಾ ಇದ್ರು ಶಾಸಕರುಗಳು ಕೇಳ್ತಾ ಇದ್ದಾರೆ, ಶಾಸಕರುಗಳಿಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಂತರ ಶಾಸಕರಿಲ್ಲದೆ ಇದ್ರೆ ಒಬ್ಬ ಹಿರಿಯ ಕಾಂಗ್ರೆಸ್ ಪಕ್ಷದ ನಾಯಕನಿಗೆ ಕೊಡ್ತಾರೆ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ DK Shivakumar ಅವರು ಇದನ್ನು ಗುರುತಿಸಿ ಅವರಿಗೆ ಈ ಅಧಿಕಾರವನ್ನು ಕೊಟ್ಟಿರು.
ಪಕ್ಷ ಸರ್ಕಾರ, ಕರ್ನಾಟಕ ಸರ್ಕಾರ ನನ್ನನ್ನು ನೇಮಿಸಿದ್ದಾರೆ. ನಾನು ಈ ಒಂದು ಅಧಿಕಾರವನ್ನು ಈಗ ತಾನೇ ಸ್ವೀಕರಿಸಿದ್ದೇನೆ. ತಮ್ಮೆಲ್ಲರ ಪಕ್ಷದ ಹಿರಿಯ ನಾಯಕರು ಮತ್ತು ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿಕ್ಕೆ ನನಗೆ ಅವಕಾಶ ಆಯಿತು ಅನ್ನುವಂಥ ವಿಚಾರವನ್ನು ಹೇಳಿಕೊಂಡು, ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಹಿರಿಯರು ಆದಂತಹ ನಮ್ಮ ರಾಜ್ಯದವರೇ ಆದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಅಲ್ಲದೆ ನಮ್ಮ ಪಕ್ಷದ ಹಿರಿಯ ನಾಯಕರಾದ ಸೋನಿಯಾ ಗಾಂಧಿಯವರು, ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, AICCಯ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಹಿರಿಯರಾದ ಸನ್ಮಾನ್ಯ KC ವೇಣುಗೋಪಾಲ್ರವರು, ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಕರ್ನಾಟಕದ ಉಸ್ತುವಾರಿಗಳಾದ ಸನ್ಮಾನ್ಯ ಸುರ್ಜೇವಾಲರವರು, ಸೆಕ್ರೆಟರಿಯವರಾದ ರೋಜಿ ಜಾನ್ ರವರು, ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು, ಉಪಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ DK ಶಿವಕುಮಾರ್ಜಿ ಅವರು, ಇಂಧನ ಸಚಿವರಾದ ಸನ್ಮಾನ್ಯ ಶ್ರೀ KJ George ರವರು, ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು, ಪಕ್ಷದಲ್ಲಿ ಅನೇಕ ವರ್ಷಗಳಿಂದ ನಾವು ಜೊತೆ ಜೊತೆಯಾಗಿ ಇದ್ದು ಸನ್ಮಾನ್ಯ 78ನೇ ಇಸ್ವಿ ಮಂಜುನಾಥ್ ಭಂಡಾರಿ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. 78ನೇ ಇಸ್ವಿಯಿಂದ ನಾವು ಜೊತೆಯಾಗಿ ರಾಜಕೀಯ ಮಾತ್ರ ಅಲ್ಲ, ಇತರ ವಿಚಾರಗಳಲ್ಲಿ ಕೂಡ ಸ್ನೇಹಿತರಾಗಿ ಇದ್ದುಕೊಂಡು ಕರ್ನಾಟಕದ ಪಕ್ಷದ ಕಾರ್ಯಾಧ್ಯಕ್ಷರು ಆಗಿರುವ ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರು, ಇವರೆಲ್ಲರ ಸಹಕಾರದಿಂದ ನನಗೆ ಇವತ್ತೊಂದು ಪದವಿ ಸಿಕ್ಕಿದೆ. ಇದೊಂದು ಅಧಿಕಾರಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ವಸ್ತು ಒಂದು ಹುದ್ದೆ, ಯಾಕೆಂದ್ರೆ ಮೆಸ್ಕಾಂನಲ್ಲಿ ಇಷ್ಟರವರೆಗೆ, ಮೆಸ್ಕಾಂ ಅಲ್ಲ ಎಸ್ಕಾಂನ ಎಲ್ಲ ವಿಭಾಗದಲ್ಲಿ ಕೂಡ ಚೇರ್ಮನ್ ಹುದ್ದೆ ಅನ್ನುವಂಥದ್ದು ಇರಲಿಲ್ಲ. ಇವತ್ತು 4 ಎಸ್ಕಾಂಗಳಿಗೂ ಚೇರ್ಮನ್ ಹುದ್ದೆಯನ್ನ ಕರ್ನಾಟಕ ಸರ್ಕಾರ ನೇಮಿಸಿದ್ದಾರೆ. ಈ ಒಂದು ವಿಚಾರವಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಕೂಡ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಹೋದ್ಯೋಗಿಗಳಿಗೆ ಎಲ್ರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ವಿಚಾರವಾಗಿ ಏನೇನು ಹೇಳಬೇಕು ಅಂತಿಲ್ಲ, ತಮಗೆ ಪಕ್ಷದವರಿಗೆಲ್ಲ ಗೊತ್ತಿದೆ. ಮಂಜುನಾಥ್ ಭಂಡಾರಿ ಅವರು ಸವಿವರಾಗಿ ಹೇಳಿದರು. ಯುವಕ ಕಾಂಗ್ರೆಸ್ನಿಂದ, ಬ್ಲಾಕ್ ಕಾಂಗ್ರೆಸ್ನಿಂದ, ಜಿಲ್ಲಾ ಕಾಂಗ್ರೆಸ್ನಿಂದ, ಎಲ್ಲ ಜಿಲ್ಲಾ ಪರಿಷತ್ನ ಸದಸ್ಯನಾಗಿರ್ಬೋದು, MLC ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಾನು ಪಕ್ಷದ ಕೆಲಸವನ್ನು ಮಾಡಿಕೊಂಡು ಬಂದವನು. ಬಹುಶಃ ಪಕ್ಷದ ಕೆಲಸದಲ್ಲಿಯೇ ಗುರುತಿಸಿಕೊಂಡದ್ದಲ್ಲದೆ ನಾನು ಇತರ ವಿಚಾರಗಳಲ್ಲಿ ಬಹಳಷ್ಟು ಯಾವುದೇ ವಿಚಾರಗಳಲ್ಲಿ ಕೂಡ ಹೋಗುವ ಅವಕಾಶ ಮತ್ತು ನನಗೆ ಅದರ ಮನಸ್ಸು ಕೂಡ ಇರಲಿಲ್ಲ. ನಾವು ಪಕ್ಷದಲ್ಲೇ ಕೆಲಸ ಮಾಡಿಕೊಂಡು ಬಂದವರು. ಇವತ್ತು ಈ ಒಂದು ಸ್ವಲ್ಪ ಭಿನ್ನವಾದ ಕೆಲಸ, ಇಷ್ಟವರೆಗೆ ಪಕ್ಷದ ಕೆಲಸವನ್ನು ಮಾಡಬೇಕಿತ್ತು, ಆ ಪಕ್ಷದ ಕೆಲಸವನ್ನೇ ಮಾಡಿಕೊಂಡಿದ್ದೆ. ಇದು ಇವತ್ತು ಮೆಸ್ಕಾಂನ ಅಧ್ಯಕ್ಷನಾಗಿ ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಸೈಡು ಇರ್ಬೋದು ಅಥವಾ ಒಂದು ಸ್ವಲ್ಪ ವಿಭಿನ್ನವಾದಂಥ ಕೆಲಸ. ಹೆಚ್ಚು ಮಾತನಾಡುವುದಿಲ್ಲ, ಯಾಕೆಂದ್ರೆ ಹೇಳಿದ್ರೆ ನಾನು ಅಲ್ಲಿ ಅಧ್ಯಕ್ಷನಾಗಿರುವುದು ಪಕ್ಷದ ಅಧ್ಯಕ್ಷನಾಗಿ, ಅಲ್ಲಿ ಎಷ್ಟು ಮಾತಾಡ್ಬೋದು, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇರುವಂತದ್ದು. ಆದ್ರಿಂದ ಆ ಅಧ್ಯಕ್ಷತೆಯಿಂದ ಇವತ್ತು ಈ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದೇನೆ. 4 ಜಿಲ್ಲೆಗಳು ನಮಗೆ ಬರ್ತವೆ. ಮೆಸ್ಕಾಂನ ವಿಚಾರವಾಗಿ ಇಲ್ಲಿ ಪ್ರಸ್ತಾಪನೆಯಲ್ಲಿ ಎಲ್ಲ ಹೇಳಿದರು. ಈ 4 ಜಿಲ್ಲೆಗಳಲ್ಲಿ ಸುಮಾರು ನೂರಾರು ಅಧಿಕಾರಿಗಳು, ಸುಮಾರು 10,000ದಷ್ಟು ಸಿಬ್ಬಂದಿಗಳು ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ. 6,000ದಷ್ಟು ನಾನೊಂದು 1,000 1,500 ಅಂತ ಎಣಿಸ್ಕೊಂಡಿದ್ದೆ.
6,000ಕ್ಕಿಂತಲೂ ಹೆಚ್ಚು ಸಿಬ್ಬಂದಿಗಳನ್ನು ಒಳಗೊಂಡಂತಹ ಒಂದು ದೊಡ್ಡ ಕಂಪನಿ ಮೆಸ್ಕಾಂ ಅನ್ನುವಂಥದ್ದು. ಇಲ್ಲಿ ಇವರೆಲ್ಲ ಸಹಕಾರ ನಮಗೆ ಬೇಕಿದೆ. ಯಾಕೆಂದರೆ ನಾನು ಆಡಳಿತ ಸೈಡ್ನಲ್ಲಿ ಯಾವತ್ತೂ ಇರಲಿಲ್ಲ. MLC ಆಗಿರ್ಬೋದು, ಆದರೆ ಜಿಲ್ಲಾ ಪರಿಷತ್ ಸದಸ್ಯನಾಗಿರ್ಬೋದು, ಆದರೆ.